ಕಾತ್ಯಾದೇವಿ ನಮಸ್ಕಾರ ಗೆಳತಿಯರೇ, ಇವತ್ತು ಇವತ್ತು ಕಾತ್ಯಾಯಿನಿ ದೇವಿ ಬಗ್ಗೆ ಹೇಳುತ್ತಿದ್ದೇನೆ. ಏಳನೇ ವಾರವಾದ ಕಾತ್ಯಾಯಿನಿ ದೇವಿ ಬಗ್ಗೆ ಮಂತ್ರದ ಬಗ್ಗೆ ಹೇಳುತ್ತಿದ್ದೇನೆ. ಕಾತ್ಯಾಯಿನಿ ಮಂತ್ರವು ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಶುದ್ಧ ಹೃದಯದಿಂದ ನಿಯಮಿತವಾಗಿ ಮಂತ್ರಗಳನ್ನು ಪಠಿಸುವುದರಿಂದ ಪ್ರದರ್ಶಕನಿಗೆ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಏಕೆಂದರೆ ಮಂತ್ರಗಳು ತೀವ್ರವಾದ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುತ್ತವೆ. ಮಂತ್ರಗಳನ್ನು ಪಠಿಸುವಾಗ ಸರಿಯಾದ ಮಾರ್ಗಸೂಚಿಗಳನ್ನು ಅನುಸರಿಸಿ ಅನುಸರಿಸಿ ಪ್ರದರ್ಶಕ ಸುತ್ತಲೂ ಒಂದು ರೀತಿಯ ಕಂಪನ ರೂಪುಗೊಳ್ಳುತ್ತದೆ. ಅದು ಸಂತೋಷ ಮತ್ತು ಶಾಂತಿಯುತ ಮನಸ್ಥಿತಿಯನ್ನು ತರುತ್ತದೆ. ಕಾತ್ಯಾಯಿನಿ ಮಂತ್ರಗಳನ್ನು ಮಂಗಲಿಕ ದೋಷವನ್ನು ಎದುರಿಸುವವರು, ಮದುವೆಯಾಗಲು ತೊಂದರೆ ಇರುವವರು ಹೊಂದಿರುವವರು, ಮಂಗಳ ಗ್ರಹ ಮತ್ತು ಮಂಗಳ ಗ್ರಹದ ಬಗ್ಗೆ ಯಾರಿಗಾದರೂ ಸಮಸ್ಯೆ ಇದ್ದಾಗ ಮಾಂಗಲಿಕ ದೋಷ ಸಂಭವಿಸುವುದು ಎಂದು ವಿದ್ಯಮಾನವಿದೆ. ಈ ಮಂತ್ರವು ನಿರಂತರ ಪಠಣವು ಉತ್ತಮ ಉತ್ತಮ ಸಂಬಂಧದ ರಚನೆಗೆ ಹಾನಿ ಮಾಡುವ ಯಾವುದೇ ಅಡೆತಡೆಗಳನ್ನು ನಿವಾರಿಸುತ್ತದೆ. ಮಂಗಲಿಕ ದೋಷ ವೈವಾಹಿಕ ಜೀವನದಲ್ಲಿ ವಿರೂಪವನ್ನು ಉಂಟುಮಾಡುತ್ತದೆ, ಸಾಮರಸ್ಯವನ್ನು ಅಡ್ಡಿಪಡಿಸುತ್ತದೆ. ಕೆಲವೊಮ್ಮೆ ಇದು ಸಂಗಾತಿಯ ಆರಂಭಿಕ ಸಾವಿಗೆ ಕಾರಣವಾಗುತ್ತದೆ. ತಾಯಿ ಕಾತ್ಯಾಯಿನಿಗೆ ಭಕ್ತಿಯ ಮಂಗಳ ದೋಷವನ್ನು ಕೆಟ್ಟ ಪರಿಣಾಮವನ್ನು ಹೊರಹಾಕಲು ಮತ್ತು ಆರೋಗ್ಯಕರ ಮತ್ತು ಫಲಪ್ರದ ದಾಂಪತ್ಯವನ್ನು ಖಚಿತಪಡಿಸಿಕೊಳ್ಳಲು ಉತ್ತಮ ರೀತಿಯಲ್ಲಿ ಕಾತ್ಯಾಯಿನಿಯನ್ನು ಪೂಜಿಸಿದರೆ ಸಹಾಯವಾಗುತ್ತದೆ. ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವುದು ಹೇಗೆ? ಕಾತ್ಯಾಯಿನಿ ಮಂತ್ರವನ್ನು ಪಠಿಸುವ ಪ್ರಕ್ರಿಯೆಯನ್ನು ಕೆಂಪು ಬಣ್ಣದ ಚಂದನದ ಜಪಮಾಲವನ್ನು ತಯಾರಿಸಿ ತಾಯಿ ಕಾತ್ಯಾಯಿನಿ ಚಿತ್ರ ಮತ್ತು ವಿಗ್ರಹವನ್ನು ಹೊಂದುವುದು ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗುವುದು. ಅವಳಿಗೆ ಕೆಂಪು ಹೂವನ್ನು ಅರ್ಪಿಸಬೇಕು. ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸುವ ಮೂಲಕ ದೇವಿಯನ್ನು ದೇವಿಯನ್ನು ಪೂಜಿಸಬೇಕು. ಜಪಮಾಲವನ್ನು ಬಳಸುವುದರಿಂದ ಅತ್ಯುತ್ತಮ ಫಲಶ ಫಲಿತಾಂಶ ಪಡೆಯಬಹುದು. ಮಂತ್ರವನ್ನು ಒಂದು ಸಾವಿರದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಪಠಿಸಿದ ಪ್ರಯತ್ನಿಸಿ. ಯಾವುದೇ ಮಂತ್ರವನ್ನು ಒಂದೇ ಬಾರಿಗೆ ಹಲವು ಬಾರಿ ಪಠಿಸುವುದರಿಂದ ಪ್ರಯೋಜನವಾಗುತ್ತದೆ. ಸ್ವಲ್ಪ ಕಷ್ಟಕರವಾಗುತ್ತದೆ. ಹನ್ನೆರಡು ದಿನಗಳ ಸಂಖ್ಯೆಯಲ್ಲಿ ಒಡೆಯಬೇಕು ಮತ್ತು ಒಂದು ಸುಲಭವಾಗಿ ಮಂತ್ರದ ಪಠಣ ಕೊನೆಯ ದಿನ ಆ ಸಮಯದಲ್ಲಿ ಹತ್ತಿರುವ ಪ್ರತಿಯೊಬ್ಬರು ಆಶೀರ್ವಾದ ಮತ್ತು ಆಶಯದ ಪಾಲುದಾರರಿಗೆ ಆಶೀರ್ವಾದದೊಂದಿಗೆ ನಿಮ್ಮ ಕನಸುಗಳು ವಿವಾಹ ಹೊಂದದಿದ್ದರೆ ವಿವಾಹವಾಗುತ್ತದೆ. ಸಂಗಾತಿಯ ಸಂಬಂಧಿತ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಕಾತ್ಯಾಯಿನಿಯ ಮಂತ್ರ. ದೇವಿ ಕಾತ್ಯಾಯಿನಿ ಮಂತ್ರದ ದೇವತೆ ನವದುರ್ಗೆಯ ಆರನೇ ರೂಪವಾಗಿ ಕಾತ್ಯಾಯಿನಿ ಅರ್ಥವು ಅಹಂಕಾರವನ್ನು ನಾಶಪಡಿಸುತ್ತದೆ, ಕಠಿಣತೆಯನ್ನು ತೆಗೆದುಕೊಳ್ಳುವುದು. ಗುರುಗ್ರಹವನ್ನು ಕಾತ್ಯಾಯಿನಿ ದೇವಿಯು ಆಳು ಆಳುತ್ತಾಳೆ. ವಿವಿಧ ಕಥೆಗಳಲ್ಲಿ ದೇವಿಗೆ ಹದಿನೆಂಟು ತೋಳುಗಳು ಅಥವಾ ನಾಲ್ಕು ತೋಳುಗಳಿವೆ ಎಂದು ಪರಿಗಣಿಸಲಾಗುತ್ತದೆ. ತಾವು ಪ್ರೀತಿಸಿದ ವ್ಯಕ್ತಿಯನ್ನು ಮದುವೆಯಾಗುವ ಸಮಸ್ಯೆಯನ್ನು ಎದುರಿಸುತ್ತಿರುವವರು, ಪೋಷಕರಿಗೆ ಸಂಬಂಧಿಸಿದ ಸಮಸ್ಯೆಗಳು ಇತ್ಯಾದಿಗಳು ಹೊರಬರಲು ಈ ಮಂತ್ರವನ್ನು ಪಠಿಸುವುದರಿಂದ ಅದೃಷ್ಟ ಆದಷ್ಟು ಪರಿಣಾಮವಾಗುತ್ತದೆ. ಕಾತ್ಯಾಯಿನಿ ಮಂತ್ರ ಹೀಗಿದೆ: ನಂದಗೋಪಸುತಂ ದೇವಿ ಸು ಪತಿಂ ಮೇ ಕುರು ಮೇ ನಮಃ. ಓಂ ಹ್ರೀಂ ಕಾತ್ಯಾಯಿನಿ ಸ್ವಾಹ, ಹ್ರೀಂ ಶ್ರೀಂ ಕಾತ್ಯಾಯಿನಿ ಸ್ವಾಹ.
ಪಾರ್ವತೀ ದೇವಿಯ ಮಂತ್ರ: ಹೇ ಗೌರಿ ಶಂಕರಾರ್ಧಾಂಗಿ ಯಥಾ ತ್ವಂ ಶಂಕರಪ್ರಿಯಾ ತಥಾ ಮಾಂ ಕುರು ಕಲ್ಯಾಣಿ ಕಾಂತಾಕಾಂತಂ ಸುದುರ್ಲಭಂ. ಈ ದೇವಿಯನ್ನು ಕೆಂಪು ದಾಸಾಳದೊಂದಿಗೆ ದುರ್ಗೆಗೆ ಶಮಿಯನ್ನು ಅರ್ಪಿಸಿ ಪೂಜಿಸಬೇಕು. ಕಾತ್ಯಾಯಿನಿ ದೇವಿಯ ಪೂಜೆಯ ವಿಧಾನ: ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿ ಸ್ನಾನಗಳನ್ನು ಮುಗಿಸಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ತಾಯಿಯ ವಿಗ್ರಹವನ್ನು ಶುದ್ಧ ನೀರಿನಿಂದ ಅಥವಾ ಗಂಗಾಜಲದಿಂದ ಅಭಿಷೇಕ ಮಾಡಿ ತಾಯಿಗೆ ಹಳದಿ ಬಣ್ಣದ ಬಟ್ಟೆಯನ್ನು ಅರ್ಪಿಸಿ ಅಭಿಷೇಕದ ನಂತರ ತಾಯಿಗೆ ಹೂಗಳನ್ನು ತಾಯಿಗೆ ಕೆಂಪು ಬಣ್ಣದ ಕುಂಕುಮ ಹಚ್ಚಿ ಐದು ವಿಧದ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ತಾಯಿಗೆ ಅರ್ಪಿಸಿ ಕಾತ್ಯಾಯಿನಿಗೆ ಜೇನುತುಪ್ಪ ಅರ್ಪಿಸಬೇಕು. ಕಾತ್ಯಾಯಿನಿಯನ್ನು ಧ್ಯಾನಿಸಿ ಪೂಜೆಯ ಕೊನೆಯಲ್ಲಿ ತಾಯಿಗೆ ಆರತಿ ಮಾಡಬೇಕು. ಕಾತ್ಯಾಯಿನಿ ದೇವಿ ಪೂಜೆ ಮಹತ್ವ: ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ದಾಂಪತ್ಯದಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ. ಕಾತ್ಯಾಯಿನಿ ಮಾತೆಯನ್ನು ಆರಾಧಿಸುವುದರಿಂದ ಜಾತಕದಲ್ಲಿ ಗುರು ಬಲವಾಗುತ್ತದೆ ಬಲವಾಗುತ್ತಾನೆ. ಕಾತ್ಯಾಯಿನಿ ಜೇನುತುಪ್ಪವನ್ನು ಅರ್ಪಿಸುವುದರಿಂದ ಆಕರ್ಷಕ ಸೌಂದರ್ಯವನ್ನು ನೀಡುತ್ತಾಳೆ. ಕಾತ್ಯಾಯಿನಿ ಮಾತೆಯನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯ ಧನಾತ್ಮಕ ಶಕ್ತಿಯನ್ನು ಪಡೆಯುತ್ತಾನೆ. ಶತ್ರುಗಳ ಭಯವು ಕೊನೆಗೊಳ್ಳುತ್ತದೆ. ಕಾತ್ಯಾಯಿನಿ ಮಾತೆ ಕೃಪೆಯಿಂದ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಕಾತ್ಯಾಯಿನಿ ದೇವಿ ಕಥೆ: ಧಾರ್ಮಿಕ ಪುರಾಣಗಳ ಪ್ರಕಾರ ಕಾತ್ಯಾಯಿನಿ ದೇವತೆಯು ಸಂಯೋಜಿತ ಶಕ್ತಿಗಳಿಂದ ಪ್ರಕಟವಾದಳು. ಸಾವಿರ ಸೂರ್ಯರು, ಮೂರು ಕಣ್ಣುಗಳು, ಕಪ್ಪು ಕೂದಲು ಮತ್ತು ಬಹು ಕೈಗಳ ಶಕ್ತಿಯೊಂದಿಗೆ ಕಾತ್ಯಾಯಿನಿ ದೇವಿಯನ್ನು ಮಹಿಷಾಸುರ ಎಂಬ ರಾಕ್ಷಸನನ್ನು ವಧಿಸಲು ಭೂಮಿಗೆ ಬಂದಳು. ಹಿಂದೂ ಧರ್ಮದಲ್ಲಿ ಮಹಿಷಾಸುರನು ಶಕ್ತಿಯುತ ಅರ್ಧ ಮಾನವ ಅರ್ಧ ಎಮ್ಮೆ ರಾಕ್ಷಸನಾಗಿದ್ದು, ಅವನು ತನ್ನ ಆಕಾರವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಕೆಟ್ಟ ಕಾರ್ಯಕ್ಕಾಗಿ ಬಳಸುತ್ತಿದ್ದನು ಮತ್ತು ಅವನ ಕಿರುಕುಳದಿಂದ ಕೋಪಗೊಂಡು ಎಲ್ಲಾ ದೇವರುಗಳು ಕಾತ್ಯಾಯಿನಿಯನ್ನು ಸೃಷ್ಟಿಸಿ ತಮ್ಮ ಶಕ್ತಿಯನ್ನು ಒಂದುಗೂಡಿಸಿದರು ಮತ್ತು ದೇವಿ ಮತ್ತು ರಾಕ್ಷಸನ ನಡುವಿನ ಯುದ್ಧವನ್ನು ಕೆಟ್ಟದ ಮೇಲೆ ಒಳ್ಳೆಯದು ವಿಜಯ ಎಂದು ಗುರುತಿಸಲಾಗಿ ವಂಚಕ ರಾಕ್ಷಸರನ್ನು ಸಂಹಾರವಾಗಿ ಕಾತ್ಯಾಯಿನಿಯನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಯಿತು ಮತ್ತು ಈ ಘಟನೆಯು ಹಿಂದೂ ಧರ್ಮದಲ್ಲಿ ಆಳವಾದ ಸಂಕೇತವನ್ನು ಹೊಂದಿದೆ. ಕಾತ್ಯಾಯಿನಿ ದೇವಿಗೆ ಬಹು ಕೈಗಳಿವೆ ಎಂದು ಹೇಳಲಾಗುತ್ತದೆ. ಶಿವನು ಅವಳಿಗೆ ತ್ರಿಶೂಲವನ್ನು ಕೊಟ್ಟರೆ, ಭಗವಾನ್ ವಿಷ್ಣುವು ಸುದರ್ಶನ ಚಕ್ರವನ್ನು, ಅಗ್ನಿ ದೇವರು ಬಾಣವನ್ನು, ವಾಯುದೇವನು ಬಿಲ್ಲನ್ನು, ಇಂದ್ರ ದೇವನು ಗುಡುಗು, ಬ್ರಹ್ಮದೇವನು ನೀರಿನ ಕಲಶದೊಂದಿಗೆ ರುದ್ರಾಕ್ಷಿಯನ್ನು ನೀಡಿದನು. ಹೇಳಿದ ಮಂತ್ರ ನಿಮಗೆ ಮೇಲೆ ಹೇಳಿದ ಮಂತ್ರವನ್ನಾದರೂ ಜಪಿಸಬಹುದು. ಕಾತ್ಯಾಯಿನಿ ದೇವಿ ಮಂತ್ರ ಮತ್ತು ಇನ್ನೊಂದು ಹೇಳುತ್ತಿದ್ದೇನೆ. ಓಂ ದೇವಿ ಕಾತ್ಯಾಯಿನಿ ನಮಃ ಅಂತ ಒಂದು ಕಾತ್ಯಾಯಿನಿ ಪ್ರಾರ್ಥನಾ ಮಂತ್ರ. ಚಂದ್ರಹಾಸೋಜ್ಜಲ ಲಕಾರ ಶಾರ್ದೂಲ ಲಹಾರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ ದೇವಿ. ಕಾತ್ಯಾಯಿನಿ ಸ್ತುತಿ ಮಂತ್ರ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕಾತ್ಯಾಯಿನಿ ಧ್ಯಾನ ಮಂತ್ರ. ವಂದೇ ವಂಚಿತ ಮನೋರ್ಥಾರ್ಥಂ ಚಂದ್ರಾರ್ಧಕೃತಶೇಖರಂ ಸಿಂಹಾರೂಢ ಚತುರ್ಭುಜಂ ಕಾತ್ಯಾಯಿನಿ ಯಶಸ್ವಿನಂ ಸುವರ್ಣವರ್ಣ ಅಜ್ಞಾ ಆಜ್ಞಾಚಕ್ರಸ್ಥಿತಾಶಾಸ್ತಮ ದುರ್ಗಾ ತ್ರಿನೇತ್ರವರಭೀತಕರ ಶಖಪಾದಾರಂ ಕಾತ್ಯಾಯನಸುತಂ ಭಜಾಮಿ. ಶತಾಂಬರೋಪರಿಧನಂ ಸ್ಮೇರಮುಖಿ ನಾನಾಲಂಕಾರಭೂಷಿತೆ ಮಂಜೀರ ಹಾರಕೇಯೂರ ಕಿಂಕಿಣಿ ರತ್ನಕುಂಡಲ ಮಂಡಿತ ಪ್ರಸನ್ನಾವದನ ಪಲ್ಲವಧಾರ ಕಾಂತ ಕಪೋಲ ತುಂಗ ಕುಂಚ ಕಾಮನೀಯ ಲಾವಣ್ಯ ತ್ರಿವಲ್ಲೀ ಶೋಭಿತ ನಿಮ್ನನಾಭಿ.